ಎಸ್, ಮೀಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಫಿಲಂ ಚೇಂಬರ್ನಲ್ಲಿ ಮಹತ್ವದ ಸಭೆ ನಡೀತಾ ಇದೆ. ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಇದ್ದಾರೆ, ಹಿರಿಯ ನಟಿ ತಾರಾ ಕೂಡ ಇದ್ದಾರೆ. ಅವ್ರು ಒಂದೇ ಮಾತು, ನಾನಂತೂ ಮೀಟು ನನಗಂತೂ ಯಾವುದೇ ರೀತಿಯ ಅನುಭವ ಆಗಿಲ್ಲ, ಪಾಪ ಪುರುಷರು ಅನ್ನೋ ರೀತಿಯಲ್ಲಿ ಮೊನ್ನೆ ಕೂಡ ಹೇಳಿದ್ರು, ಈಗಲೂ ಅದನ್ನೇ ಹೇಳ್ತಿದ್ದಾರೆ. ಯಾರು ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಿದೆ ಅವ್ರ ಪರ ನಿಲ್ತೀವಿ ಅಂತ ಧ್ವನಿ ಎತ್ತಿದ್ದಾರೆ. ಮ್ಯಾಮ್, ಇಷ್ಟು ವರ್ಷಗಳಿಂದ ನೀವು ಸಿನಿಮಾ, ನೀವು ಒಂದೇ ಮಾತು, ನನಗಂತೂ ಆಗಿಲ್ಲ, ಯಾರಿಗೆ ತೊಂದರೆ ಆಗಿದೆಯೋ ಅವ್ರ ಪರ ನಾನು ನಿಲ್ತೀನಿ ಅಂತ ಹೇಳಿ ಹೇಳಿ.
ಇಲ್ಲ, ವೈಯಕ್ತಿಕವಾಗಿ ನಾನು ನಿಮ್ಗೆ ಹೇಳಬೇಕು ಅಂದರೆ ನನಗಂತೂ ಖಂಡಿತವಾಗ್ಲೂ ಈ ಥರ ತೊಂದರೆಗಳನ್ನು ಅನುಭವಿಸಿಲ್ಲ, ನೋಡಿಲ್ಲ, ಕೇಳೂ ಇಲ್ಲ. ಆದರೆ ಯಾರಿಗಾದರೂ ಈ ಥರ ಕಷ್ಟ ಅನುಭವಿಸಿದ್ರೆ ಅಥವಾ ಯಾರಿಗಾದರೂ ಈ ಥರ ತೊಂದರೆ ಆಗಿದ್ದರೆ ಅವ್ರ ಪರವಾಗಿ ಖಂಡಿತವಾಗ್ಲೂ ನಿಲ್ತೀನಿ.
ಮೇಡಮ್, ಈಗ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳ್ತಾ ಇದ್ರು ನಮ್ಮ ಜೊತೆ ಮಾತನಾಡ್ತಾ, ನೀರು ಕುಡಿಬೇಡಿ, ಯೂರಿನ್ ಮಾಡೋಕ್ಕೆ, ಯೂರಿನ್ಗೆ ಹೋಗೋಕ್ಕೆ ಸಮಸ್ಯೆ ಆಗುತ್ತೆ ಅಂತೆಲ್ಲ ಕಟ್ಟುಪಾಡುಗಳಿದ್ದಾವೆ, ಅಂದರೆ ಲೊಕೇಶನ್ಗಳಲ್ಲಿ ಟಾಯ್ಲೆಟ್ಗಳಿರಲ್ಲ, ಈ ಥರದ್ದೆಲ್ಲವೂ ಇದಾವೆ, ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ರು. ಪ್ಯಾಡ್ ಹಾಕೊಂಡು ಹೋದ್ರೆ ಒಂದೇ ಪ್ಯಾಡಲ್ಲಿ ಇರಬೇಕು, ಆ ಥರದ್ದೆಲ್ಲವೂ ಇದಾವೆ, ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳಿ. ಸೊ ಏನು ಹೇಳ್ತೀರಾ ಮ್ಯಾಮ್, ನಿಮ್ಗೆ ಅನುಭವ ಇದೆಯಾ?
ಗೊತ್ತಿಲ್ಲ, ನಾಗರತ್ನಂಗೆ ನಾನು ಕೇಳ್ತೀನಿ, ಅದೆಲ್ಲ ಯಾರಿಗೂ ಯಾರು ಹೇಳಿದ್ರು ನಮ್ಗೆ ಆ ಥರ ಹೇಳ್ತಿರ್ಲಿಲ್ಲ ಕಣೋ. ನಾನು ಪ್ಯಾಡ್ ಹಾಕದೇ ಇರೋ ಕಾಲದಿಂದನೂ ಇದ್ದೀನಿ. ಸೊ ನಮಗೆ ಆರಾಮಾಗಿ ಟೈಮ್ ಕೊಡೋರು. ನಾವು ನೀವು ಸರ್ ಒಂದು 10 ನಿಮಿಷ ಕೆಲಸ ಅಂತಷ್ಟೇ ಗೊತ್ತಾಗ್ಬಿಡೋದು ಅವ್ರಿಗೆ, ಹೋಗಿ ಬನ್ನಿ ಅನ್ನೋರು. ಆ ಥರದ್ದು ಯಾವತ್ತೂ ತಡೆ ಹಾಕಲಿಲ್ಲ. ಯಾವತ್ತೂ ನೀರು ಕುಡಿಯೋಕ್ಕೆ ಪಾಪ ಅವರೇ ಬಿಸ್ಲರಿ ಬಾಟ್ಲೆಲ್ಲ ಬಂದಮೇಲೆ, ನಾವೆಲ್ಲ ಬಿಸ್ಲರಿ ಬಾಟ್ಲು ಕುಡಿತಿರ್ಲಿಲ್ಲ, ಯಾವುದೋ ನೀರು ಕುಡಿತಿದ್ವಿ. ಆಮೇಲೆ ಬಿಸ್ಲರಿ ಬಾಟ್ಲು ಬಂದಮೇಲೆ ನಮಗೆ ಅಂತ ನೀರು ಕೊಡೋರು, ಆರಾಮಾಗಿ ಕುಡ್ದೇ ಕೆಲಸ ಮಾಡ್ತಿದ್ವಿ.
ಓಕೆ, ತೊಂದರೆ ಆದವರಿಗೆ ಫೈನಲಿ ನಿಮ್ಮ ಕಡೆಯಿಂದ ಯಾವ ಥರದ ಬೆಂಬಲ ಇರುತ್ತೆ?
ತೊಂದರೆ ಆದವ್ರಿಗೆ ಖಂಡಿತವಾಗ್ಲೂ ನಾನು ಇರ್ತೀನಿ, ಜೊತೇಲಿ ಇರ್ತೀನಿ. ಖಂಡಿತವಾಗ್ಲೂ ಫಿಲಮ್ ಚೇಂಬರ್ ಇರುತ್ತೆ, ಮಾತೃ ಸಂಸ್ಥೆ ಇರುತ್ತೆ, ಮಹಿಳಾ ಆಯೋಗ ಖಂಡಿತವಾಗ್ಲೂ ನಮ್ಮ ಜೊತೆ ಇದೆ.
ಎಸ್ ಮ್ಯಾಮ್, ಆಮೇಲೆ ಮಾತಾಡೋಣ. ಇದು ತಾರಾ ಮೇಡಮ್ ಅವರ ಮಾತುಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.